ಭರತಮುನಿ ಭರತಶಾಸ್ತ್ರವನ್ನ ಸಾಧಾರಣ ಒಂದು ಆರನೇ ಶತಮಾನದಲ್ಲಿ ಬರೆದಿದ್ರು ಅಂತ ಹೇಳ್ತಾರೆ.
ಹೌದು,
ಸೊ ಅಷ್ಟು ಹಳೆಯದಾದಂಥದ್ದು ಭರತನಾಟ್ಯ. ಈ ಭರತನಾಟ್ಯ ಈಗಿನ ಸಂದರ್ಭದಲ್ಲಿ ಬದಲಾಗಿದೆಯಾ ಅಥವಾ ಹಾಗೇ ಇದೆಯಾ?
ಯಾವುದೇ ಒಂದು ಕಲೆ ಅನ್ನೋದು ಸಮಯದಿಂದ ಸಮಯಕ್ಕೆ ಬದಲಾಗುತ್ತಾ ಹೋಗುತ್ತೆ. ಬದಲಾಗೋದು ಅನ್ನೋದು ಅದರ ಸಾಂಪ್ರದಾಯಿಕ ವಿಧಿವಿಧಾನಗಳಿಂದ ವಿಧಿವಿಧಾನಗಳಿಂದ ಅಲ್ಲ, ಅದರಲ್ಲಿರುವಂತಹ ಸತ್ವಗಳಿಂದಲೂ ಅಲ್ಲ, ಯೋಚನಾ ಲಹರಿ ಮತ್ತು ನನ್ನಲ್ಲಿರುವಂತಹ ಕ್ರಿಯೇಟಿವಿಟಿ, ನನ್ನಲ್ಲಿರುವಂತಹ ಒಂದು ಏನು ಏನು ವಿಶೇಷವಾದಂತಹ ಏನು ವ್ಯತ್ಯಾಸಗಳೇನಿದೆ ಅಂದ್ರೆ ನನ್ನಲ್ಲಿ ಆಗುವಂತಹ, ಅಂದ್ರೆ ಒಬ್ಬ ಕಲಾವಿದನಾಗಿ ನಾನು ಯೋಚಿಸುವಂತಹ ರೀತಿ, ಯೋಚನಾ ಶಕ್ತಿ, ವಿಚಾರಶೀಲತೆ, ನನ್ನಲ್ಲಿರುವಂತಹ ಚತುರತೆಗಳು ಕಾಲದಿಂದ ಕಾಲಕ್ಕೆ ಬದಲಾಗುತ್ತೆ. Especially creativity creativity changes. ಈಗ ಮೊದಲು ಭರತಮುನಿ ಅದನ್ನ ಅಫ್ಕೋರ್ಸ್ ನೃತ್ಯವನ್ನ ಅಂದ್ರೆ ಅದನ್ನ ಪೀಠಿಕೆ ಹಾಕಿದ್ರು, ಅದಕ್ಕೆ ಏನು ಬೇಸನ್ನ ಹಾಕಿದ್ರು. ತದನಂತರದಲ್ಲಿ ನೃತ್ಯ ಭೂಲೋಕಕ್ಕೆ ಬಂತು. ಭೂಲೋಕದಲ್ಲಿ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಪಡ್ಕೊಂಡು ನೃತ್ಯವು ಎಲ್ಲರನ್ನ ರೀಚ್ ಆಯಿತು. ಹಲವಾರು ನೃತ್ಯ ಪದ್ಧತಿಗಳಾಗಿ ರೀಚ್ ಆಯಿತು. ಹಲವಾರು ನೃತ್ಯ ಗುರುಗಳು ಬಂದ್ಬಿಟ್ರು, ನಟುವನಾರುಗಳು ಬಂದ್ಬಿಟ್ರು, ಅವರು ಕಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಎಲ್ಲರಿಗೂ ಅದು ರೀಚ್ ಆಗ್ತಾ ಆಗ್ತಾ ಹೋಯ್ತು. ಅದರಲ್ಲಿ ಆ ಆ ಲೆವೆಲ್ ಆಫ್ ಅಂದ್ರೆ ದೊಡ್ಡ ಮಟ್ಟದ ಸಂವೇದನಾಶೀಲತೆ ಇದೆ ಅಂತ ಹೇಳೋದು ಎಲ್ಲರಿಗೂ ಅರ್ಥ ಆಯ್ತು. ಆದ್ರೆ ಕಾಲದಿಂದ ಕಾಲಕ್ಕೆ ಏನಾಗುತ್ತೆ, ಯಾವುದೇ ಒಂದು ಪದ ಸಂಬಂಧಪಟ್ಟುವಂತಲ್ಲ, ಅದು ಶೈಕ್ಷಣಿಕವಾಗಿರ್ಬೋದು, ಇನ್ನು ಸಾಹಿತ್ಯಿಕವಾಗಿಯೂ ಇರ್ಬೋದು, ಎಲ್ಲದರಲ್ಲೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಆ ಬದಲಾವಣೆ ಆಗಿದೆ, ಆದರೆ ಸಾಂಪ್ರದಾಯಿಕ ಚೌಕಟ್ಟಿಗೆ ಪೆಟ್ಟು ಬೀಳದಂತೆ, ಸಾಂಪ್ರದಾಯಿಕ ಚೌಕಟ್ಟಿಗೆ ಯಾವುದೇ ರೀತಿಯ ಪೆಟ್ಟು ಬೀಳದ ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ನೃತ್ಯದಲ್ಲಿ ಬದಲಾವಣೆ ಆಗಿದೆ. ಈಗ ಭರತಮುನಿ ನಾಟ್ಯಶಾಸ್ತ್ರವನ್ನು ರಚಿಸಿದ್ದು ನೀವು ಹೇಳಿದಾಗೆ ಅದರಲ್ಲಿ ಸ್ವಲ್ಪ ಗೊಂದಲಗಳು ಇದೆ. ಕ್ರಿಸ್ತಪೂರ್ವ ಎರಡನೇ ಶತಮಾನ ಅಂತ ಹೇಳ್ತಾರೆ, ಎರಡರಿಂದ ಐದು ಇನ್ ಬಿಟ್ವೀನ್, ಹೀಗೆಲ್ಲ ಗೊಂದಲಗಳಿದೆ.
ಹೌದು,
ಆವಾಗಿಂದ ಹಿಡಿದು ಇವಾಗಿನವರೆಗೂ ಕೂಡ ನೋಡಿದ್ರೆ ನೃತ್ಯ ಅನ್ನೋದು ಇನ್ನು ಚೋಳ, ಚೇರ, ಪಾಂಡ್ಯರ ಕಾಲದಲ್ಲಿ ಏನಾಯ್ತು ಅಂತ ನೋಡಿದ್ರೆ, ಎಸ್ಪೆಷಲಿ ಭರತನಾಟ್ಯ ಅನ್ನೋದು ತಮಿಳುನಾಡಿಂದ ಬಂದಿದ್ದು ಅಂದ್ರೆ ಒರಿಜಿನಲಿ. ಹಾಗಂತ ಕರ್ನಾಟಕದಲ್ಲಿ ಕೂಡ ನೃತ್ಯದ ಬಗ್ಗೆ ಹಲವಾರು ಇತಿಹಾಸಗಳಿದೆ. ಅಂದ್ರೆ ನೃತ್ಯ ಇತ್ತು, ಅದರ ಏನು ಉಗಮ ಇಲ್ಲಿ ಆಗಿತ್ತು ಅಂತ ಹೇಳೋದಕ್ಕೂ ಕೂಡ ಕೆಲವೊಂದು ದೇವಾಲಯಗಳ ಇತಿಹಾಸಗಳನ್ನ, ಅದೆಷ್ಟೋ ವರ್ಷದ ಇತಿಹಾಸಗಳನ್ನ ನೋಡ್ತೀವಿ. ಬಟ್ ನಾನೇನ್ ಹೌದು ಹೌದು ಖಂಡಿತ ನಾನೇನ್ ಹೇಳ್ತಿದ್ದೀನಿ ಅಂತಂದ್ರೆ, ಅವತ್ತಿಂದ ಇವತ್ತಿನವರೆಗೆ ನೋಡಿದಾಗ ಜನರ ಜನರ ಅಂದ್ರೆ ಕಲಾವಿದರ, ಕಲಾವಿದೆಯ ಅಥವಾ ಕಲಾವಿದನ ಯೋಚನಾ ಲಹರಿಯಲ್ಲಿ ಬದಲಾವಣೆಗಳು ಆಗಿದೆ.
ವಾಸ್ತುಶಿಲ್ಪ ನೋಡಿದ್ರು ಗೊತ್ತಾಗ್ತದೆ.
ಆದರೆ ಸಾಂಪ್ರದಾಯಿಕ ಚೌಕಟ್ಟು ಅದನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. That's what.